ನಮಸ್ಕಾರ ಸ್ನೇಹಿತರೆ, ಮಾರ್ಚ್ ಒಂದರಿಂದ ದ್ವಿತೀಯ ಪಿ ಯು ಸಿ ಮತ್ತು ಮಾರ್ಚ್ ಇಪ್ಪತ್ತೊಂದರಿಂದ ಹತ್ತನೇ ತರಗತಿ ಮಕ್ಕಳಿಗೆ ವಾರ್ಷಿಕ ಪರೀಕ್ಷೆಗಳು ಆರಂಭವಾಗುತ್ತಿದೆ. ಪರೀಕ್ಷೆಯ ಸಮಯ ಹತ್ತಿರ ಬರುತ್ತಿದ್ದಂತೆ ಅನೇಕ ವಿದ್ಯಾರ್ಥಿಗಳು ಒತ್ತಡ ಮತ್ತು ಭಯದಿಂದ ಬಳಲುತ್ತಾರೆ. ಪರೀಕ್ಷೆ ಎಂಬುದು ನಮ್ಮ ಜೀವನದ ಒಂದು ಭಾಗ ಮಾತ್ರ, ಅದರಿಂದ ಭಯಪಡಬೇಕಾಗಿಲ್ಲ. ಪರೀಕ್ಷೆಯ ಭಯದಿಂದ ದೂರವಿರಲು, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿರಲು ವಿದ್ಯಾರ್ಥಿಗಳು ಏನು ಮಾಡಬೇಕು ಎಂದು ಕೆಲ ಮನೋವೈದ್ಯರು ಹಲವಾರು ಎಕ್ಸಾಮ್ ಟಿಪ್ಸ್ ನೀಡಿದ್ದಾರೆ. ಈ ವಿಡಿಯೋದಲ್ಲಿ ಆ ಟಿಪ್ಸ್ಗಳ ಬಗ್ಗೆ ನೋಡೋಣ ಬನ್ನಿ. ಪರೀಕ್ಷೆಯಲ್ಲಿ ಮೂರು ರೀತಿಯ ಭಯ. ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಮೂರು ರೀತಿಯ ಭಯಗಳಿರುತ್ತವೆ. ಮೊದಲನೆಯದಾಗಿ ಪರೀಕ್ಷೆ ಎಂಬ ಸಾಮಾನ್ಯ ಭಯ. ಎರಡನೆಯದಾಗಿ ಉತ್ತೀರ್ಣರಾಗುತ್ತೇವೆಯೋ ಇಲ್ಲವೋ ಎಂಬ ಭಯ. ಮತ್ತು ಮೂರನೆಯದು ನಾನು ಚೆನ್ನಾಗಿ ಓದಿಕೊಂಡಿದ್ದೇನೆ, ಆದರೆ ಹೆಚ್ಚು ಅಂಕ ಬರದಿದ್ದರೆ ಏನು ಎಂಬ ಭಯ. ಈ ಮೂರು ಭಯಗಳನ್ನು ತಲೆಯಿಂದ ತೆಗೆದರೆ ಆರಾಮಾಗಿ ಪರೀಕ್ಷೆ ಎದುರಿಸಬಹುದು. ಭಯ ಹೋಗಲು ಹೀಗೆ ಮಾಡಿ. ಪರೀಕ್ಷೆ ಸಮಯದಲ್ಲಿ ಹೆಚ್ಚೆಚ್ಚು ಓದದೆ ಪುನರಾವರ್ತನೆ ಮಾಡಿಕೊಳ್ಳಬೇಕು. ಸತತ ಓದಲು ಪ್ರಯತ್ನಿಸಬೇಡಿ. ನಲವತ್ತೈದು ನಿಮಿಷ ಓದಿ ಹತ್ತು ಹದಿನೈದು ನಿಮಿಷ ಬ್ರೇಕ್ ತೆಗೆದುಕೊಳ್ಳಿ. ಭಯ ಹೋಗಲಾಡಿಸಲು ಪ್ರಾಣಾಯಾಮ ಮತ್ತು ಮೆಡಿಟೇಷನ್ ಹೆಚ್ಚು ಉಪಯೋಗಕ್ಕೆ ಬರಲಿದೆ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಭಯವಿದ್ದಾಗ ಉಸಿರಾಟದ ಏರಿಳಿತ ಹೆಚ್ಚಿರುತ್ತದೆ. ಉಸಿರಿನ ಏರಿಳಿತ ಸಮಾಧಾನಗೊಳಿಸಿದರೆ ಅರ್ಧ ಭಯ ಹೋದಂತೆ. ಓದುವ ಸರಿಯಾದ ತಂತ್ರಗಳು. ಮಿತಿಮೀರಿ ಓದುವ ಬದಲು ಬುದ್ಧಿವಂತ ಓದು ಇರಲಿ. ಓದುವುದರ ಜೊತೆಗೆ ನೀರು ಕುಡಿಯುವುದು, ವಿಶ್ರಾಂತಿ ಪಡೆಯುವುದು, ನಿದ್ರೆ ಮಾಡುವುದು ಇರಲಿ. ಪಾಯಿಂಟ್ಸ್ ಮಾಡಿಕೊಂಡು ಓದಿರಿ. ಮೇನ್ ಪಾಯಿಂಟ್ಸ್ಗಳನ್ನು ಅಂಡರ್ಲೈನ್ ಮಾಡಿ ಅಥವಾ ಹೈಲೈಟ್ ಮಾಡಿಕೊಂಡು ಓದಿರಿ. ಪರೀಕ್ಷೆಯ ಹಿಂದಿನ ದಿನ ಮತ್ತು ಪರೀಕ್ಷೆಯ ದಿನ. ಪರೀಕ್ಷೆಯ ಹಿಂದಿನ ದಿನ ಹೊಸ ವಿಷಯಗಳನ್ನು ಓದಲು ಹೋಗಬೇಡಿ. ಪರೀಕ್ಷೆಯ ಹಿಂದಿನ ದಿನ ರಾತ್ರಿ ಚೆನ್ನಾಗಿ ನಿದ್ರೆ ಮಾಡಿಕೊಳ್ಳಿ. ಕನಿಷ್ಠ ಏಳು ಗಂಟೆಗಳ ನಿದ್ರೆ ಅವಶ್ಯಕ. ಪ್ರವೇಶ ಪತ್ರ, ಪೆನ್ನು ಸೇರಿ ಪರೀಕ್ಷಾ ಉಪಕರಣಗಳನ್ನು ಮೊದಲೇ ಬ್ಯಾಗಿನಲ್ಲಿಟ್ಟುಕೊಳ್ಳಿ. ಮೊದಲ ಐದು ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಶಾಂತವಾಗಿ ಓದಿ, ಸರಿಯಾಗಿ ಪ್ಲ್ಯಾನ್ ಮಾಡಿ.
ಸಮಯದ ಅಭಾವದಿಂದ ಅಂಕಗಳನ್ನು ತಪ್ಪಿಸಿಕೊಳ್ಳಬೇಡಿ. ಮೊದಲು ಯಾವ ಯಾವ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದೆಯೋ ಅವನ್ನೆಲ್ಲ ಬರೆದು ಉಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಅನಂತರ ಯೋಚಿಸಿ ಬರೆಯಿರಿ. ಬೇರೆ ವಿದ್ಯಾರ್ಥಿಗಳಿಗೆ ಹೋಲಿಸಿಕೊಂಡು ಪರೀಕ್ಷೆಗೆ ಹೋಗದೆ ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ. ಪಾಲಕರ ಕರ್ತವ್ಯವೇನು? ಸಾಮಾನ್ಯವಾಗಿ ಮಗು ಶೇಕಡ ನೂರು ಅಂಕ ಪಡೆಯಬೇಕೆಂಬ ನಿರೀಕ್ಷೆ ಬೇಡ. ಮಕ್ಕಳ ಮೇಲೆ ಒತ್ತಡ ಹಾಕುವ ಬದಲು ಧೈರ್ಯ ತುಂಬಿ. ಫಲಿತಾಂಶ ಏನೇ ಆಗಲಿ ಪ್ರಯತ್ನ ಮಾಡು ಎಂದು ಕಿವಿಮಾತು ಹೇಳಿ. ಫಲಿತಾಂಶದ ಕಡೆ ಗಮನ ಹರಿಸಬೇಡ, ಪ್ರಯತ್ನದ ಕಡೆಗಷ್ಟೇ ಗಮನವಿರಲಿ ಅಂತ ಹೇಳಿ. ಜೀವನದಲ್ಲಿ ಪರೀಕ್ಷೆಯ ಫಲಿತಾಂಶವೇ ಅಂತಿಮವಲ್ಲ ಎಂದು ತಿಳಿಸಿ. ಮಕ್ಕಳು ಓದುತ್ತಿದ್ದರೆ ಅವರೊಂದಿಗೆ ಕುಳಿತು ಕನಿಷ್ಠ ಪೇಪರನ್ನಾದರೂ ಓದಿ. ನೆಂಟರಿಷ್ಟರು ಬರುವವರಿದ್ದರೆ ಈ ಸಮಯದಲ್ಲಿ ಸಾಧ್ಯವಾದಷ್ಟು ನಿಯಂತ್ರಣ ಮಾಡುವುದು ಉತ್ತಮ. ವಿದ್ಯಾರ್ಥಿಗಳೇ, ಪರೀಕ್ಷೆ ನಿಮ್ಮ ಜ್ಞಾನವನ್ನು ತೋರಿಸೋ ಒಂದು ಅವಕಾಶ ಮಾತ್ರ. ಇದರ ಬಗ್ಗೆ ಹೆಚ್ಚು ಭಯಪಡಬೇಡಿ. ನಿಮ್ಮ ಶ್ರಮ ಮತ್ತು ಆತ್ಮವಿಶ್ವಾಸವೇ ನಿಮ್ಮ ಯಶಸ್ಸಿಗೆ ಮಂತ್ರ. ಒತ್ತಡವಿಲ್ಲದೆ ನೆಮ್ಮದಿಯಿಂದ, ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೆಯಿರಿ. ಈ ಸಲಹೆಗಳು ನಿಮಗೆ ಸಹಾಯಕವೆನಿಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಉಪಯುಕ್ತ ಸಲಹೆಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.